My channel Snehajivi official. S, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಯಾವತ್ತಪ್ಪ ಅಂತಂದ್ರೆ ಅಗ್ನಿವೀರ್ ರಿಸಲ್ಟ್ ಸಲುವಾಗಿ. ಭಾಳಷ್ಟು ಹುಡುಗರು ಕೇಳೋದೇನಪ್ಪ ಅಂತಂದ್ರೆ ಅಗ್ನಿವೀರ್ ರಿಸಲ್ಟ್ ಯಾವಾಗ ಬರ್ತೈತಿ, ಯಾವಾಗ ಬರ್ತೈತಿ. ಬೇಕಾಗಿರ್ತಕ್ಕಂಥ ವೆಬ್ಸೈಟ್ಗಳು ನೋಡ್ಕೊಂಡು ಅಲ್ಲಿ ಏನು ಮಾಡ್ತೀರಿ ನೀವು, 10ನೇ ತಾರೀಕು ಬರ್ತೈತಿ ಅಂದಿರು, 20ನೇ ತಾರೀಕು ಬರ್ತೈತಿ ಅಂದಿರು, ಮತ್ತು ಯಾಕೆ ಬರಲಿಲ್ಲ ಏನಂತ ಈ ಥರ ಕೇಳ್ತಿರ್ತೀರಿ.
ಕೆಲವೊಂದಿಷ್ಟು ವೆಬ್ಸೈಟ್ದವ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ತಮ್ಮ ಚಾನಲ್ ಹೆಸರು ಆಗ್ಬೇಕು, ವೆಬ್ಸೈಟ್ ಹೆಸರು ಆಗ್ಬೇಕಂತೇಳಿ ಬೇಕಾಗಿರ್ತಕ್ಕಂಥ ನ್ಯೂಸ್ಗಳನ್ನ ಹಾಕ್ತಿರ್ತಾರೆ. ಮತ್ತು ಇಲ್ಲ ಬರ್ತೈತಿ ಅಂತ ಹೇಳಿರ್ತಾರೆ. ಸೊ ಯಾರ್ದೋ ಮಾತು ಕೇಳಿಬಿಟ್ಟು ಅವರು ಡೌನ್ಲೋಡನ್ನು ಹಾಕಿರ್ತಾರೆ, ಇಲ್ಲ ಏನರೇ ಅವಂಗ ವಿಡಿಯೋ ಮಾಡಿ ಹಾಕಿರ್ತಾರೆ, ಇಲ್ಲ ಬರ್ತೈತಿ 10ನೇ ತಾರೀಕು ಬರ್ತೈತಿ, 20ನೇ ತಾರೀಕು ಬರ್ತೈತಿ ಅಂತ ಹೇಳ್ಸಿಂದ. ಎಲ್ಲಿ ತನಕ ಆಫೀಸಲ್ಲಿ ವೆಬ್ಸೈಟ್ ಒಳಗೆ ಬರೋದಿಲ್ಲ ಅಲ್ಲಿ ತನಕ ಯಾವುದೂ ಕನ್ಫರ್ಮ್ ಆಗಿ ಇರೋದಿಲ್ಲ, ತಿಳಿತಾ?
ಆ ಕ್ವಶನ್ಗಳು ಕೇಳೋಕ್ಕಿಂತನೂ ನಿಮ್ಮ ಕೈ ಒಳಗೆ ಮೊಬೈಲ್ ಇರ್ತೈತೆ, ಡೈರೆಕ್ಟಾಗಿ ವೆಬ್ಸೈಟನ್ನು ನೆನಪಿಟ್ಕೊಳ್ರಿ. ಆ ವೆಬ್ಸೈಟ್ ಪ್ರಕಾರ ನೀವು ಸರ್ಚ್ ಮಾಡ್ಕೊಳ್ರಿ. ಸರ್ಚ್ ಮಾಡಿ ನಿಮ್ಗೆ ಗೊತ್ತಾಗುತ್ತದ, ನೀವಾಗಿ ನೋಡ್ಕೊತೀರಿ ಬಿಟ್ಟು ಕೂಡಲೇ ನಾವು. ಸೊ ಅದನ್ನು ಏನೈತಿಲ್ಲ PDFನ್ನು ಡೌನ್ಲೋಡ್ ಆಗುತ್ತೆ, ಹೆಸರು ವೈಸನ ಅಂದ್ರೆ ರಿಜಿಸ್ಟ್ರೇಷನ್ ನಂಬರ್ ವೈಸನ. ಸೊ ಆ ಥರ ಡೌನ್ಲೋಡನ್ನು ಮಾಡ್ಕೊಳ್ರಿ. ಯಾವ ಥರ ಅನ್ನೋದು ತೋರಿಸ್ಕೊಡ್ತೀನಿ ನೋಡಿರಿ. ಡೈರೆಕ್ಟಾಗಿ ಗೂಗಲ್ನ ಹೋಗ್ರಿ. ಗೂಗಲ್ನ ಹೋಗಿ ಏನು ಮಾಡಿರಿ ಅಂತಂದ್ರೆ ಜಾಯಿನ್ ಇಂಡಿಯನ್ army ಅಂತ ಹೇಳ್ಸಿಂದ ಸರ್ಚ್ ಮಾಡಿರಿ. ಸರ್ಚ್ ಮಾಡಿದ ತಕ್ಷಣ ಫಸ್ಟ್ನೇ ವೆಬ್ಸೈಟ್ನ ಬರುತ್ತೆ, ಅದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಕ್ಲಿಕ್ ಮಾಡಿದ ತಕ್ಷಣ ಏನೈತಿಲ್ಲ, ಸೊ ಇಲ್ಲಿ ಕ್ಯಾಪ್ಚರ್ ಹಾಕ್ರಿ. ಕ್ಯಾಪ್ಚರನ್ನು ಏನು ಬಂದೈತಿಲ್ಲ ಅದನ್ನು ಕ್ಯಾಪ್ಚರ್ ಹಾಕ್ರಿ. ಅಷ್ಟು ಹಾಕಿ ಗೋ ಅನ್ರಿ. PZ5. ಅಷ್ಟು ಅಂದ್ರೆ ಕೂಡಲೇ ಸೊ ಇಷ್ಟು ಓಪನ್ ಮಾಡಿದ್ರಿ ಅಂದ್ರೆ ಇಲ್ಲಿ ಡೈರೆಕ್ಟಾಗಿ ನಿಮ್ಗೆ ಶೋ ಆಗುತ್ತೆ. ಏನೋ CEE result ಅಂತ ಐತೆ ನೋಡ್ರಿ ಇಲ್ಲಿ, ಇದ್ರ ಮ್ಯಾಗ ಕ್ಲಿಕ್ ಮಾಡಿರಿ. ಸೊ ಡೈರೆಕ್ಟಾಗಿ ಶೋ ಆಗುತ್ತೆ. ಇಲ್ಲಿ 20ನೇ ತಾರೀಕು ಏನು ಬಿಟ್ಟಾರಪ್ಪ ಅಂದ್ರೆ ಪೂನಾ ಝೋನ್ದ ಹೆಡ್ ಕ್ವಾರ್ಟರ್ದ ಶಾರ್ಟ್ ಲಿಸ್ಟ್ ಯಾವುದು ಅಗ್ನಿವೀರ್ದ ಇಲ್ಲಿ ಕೊಟ್ಟಾರ ನೋಡ್ರಿ. ಈ ಥರ ಬರ್ತೈತೆ. ಡೈರೆಕ್ಟಾಗಿ ಈ ಥರ ಓಪನ್ ಮಾಡ್ಕೊತ ನೋಡ್ಕೊಂತಿರ್ದು ಬರ್ರಿ. ಸುಮ್ಮ ಅವ್ರನ್ನವ್ರನ್ನ ಕೇಳಿ ಟೈಮ್ ವೇಸ್ಟ್ ಮಾಡ್ಕೊತ ಕುಂದ್ರಾಕೆ ಹೋಗ್ಬೇಡ್ರಿ. ಚೊಲ್ ತಂಗಿ ಫಿಸಿಕಲ್ ಪ್ರಾಕ್ಟೀಸ್ ಮಾಡ್ಕೊತೀರಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ ಏನಾರ ಮಾಹಿತಿ ನಮಗೆ ಇನ್ಫಾರ್ಮೇಷನ್ ಬಂದ ತಕ್ಷಣ ನಾವು ವಿಡಿಯೋ ಹಾಕ್ತೀವಿ, ಹಂಗೆ ನೀವು ನೋಡ್ಕೊಂತಿರ್ತ ಬರ್ರಿ. God bless you all. Jai Hind.